ಸಾವರ್ಕರ್ ಜನ್ಮದಿನವಾದ ಇಂದೇ ಸಾವರ್ಕರ್ ನಾಮಫಲಕಕ್ಕೆ ಮಸಿ ಬಳಿಯಲಾಗಿದೆ. ಯಲಹಂಕ ಮೇಲ್ಸೇತುವೆಯ ನಾಮಫಲಕಕ್ಕೆ ಎನ್ಎಸ್ಯುಐ ಕಾರ್ಯಕರ್ತರು ಮಸಿ ಬಳಿದಿದ್ದು, ಮೂವರನ್ನ ಬಂಧಿಸಲಾಗಿದೆ. ಎನ್ಎಸ್ಯುಐ ಕಾರ್ಯಕರ್ತರಾದ ಪ್ರವೀಣ್, ರಕ್ಷಾರಾಜ್, ನಿಶ್ಚಿತ್ ಗೌಡ ಬಂಧನವಾಗಿದೆ. ಘಟನೆ ಖಂಡಿಸಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಯಶವಂತಪುರ ಠಾಣೆ ಎದುರು ಪ್ರತಿಭಟನೆ ನಡೆಯಿತು. ಇವತ್ತು ಸಾವರ್ಕರ್ ಜನ್ಮದಿನ. ಇದೇ ದಿನ ನಡೆದಿರುವಂತಹ ಘಟನೆ ನೋಡಿ ಸಾವರ್ಕರ್ ನಾಮಫಲಕಕ್ಕೆ ಮಸಿ ಬಳಿಯಲಾಗಿದೆ. ಅದು ಯಲಹಂಕ ಮೇಲ್ಸೇತುವೆಯ ನಾಮಫಲಕ ಇದು. ಇದಕ್ಕೆ ಎನ್ಎಸ್ಯುಐ ಕಾರ್ಯಕರ್ತರು ಮಸಿಯನ್ನ ಬಳಿದಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮೂವರನ್ನ ಬಂಧಿಸಲಾಗಿದೆ. ಎನ್ಎಸ್ಯುಐ ಕಾರ್ಯಕರ್ತರಾದ ಪ್ರವೀಣ್, ರಕ್ಷಾರಾಜ್, ನಿಶ್ಚಿತ್ ಗೌಡ ಈ ಮೂವರನ್ನ ಬಂಧಿಸಲಾಗಿದೆ. ಘಟನೆಯನ್ನ ಖಂಡಿಸಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಇವತ್ತು ಯಶವಂತಪುರ ಠಾಣೆ ಎದುರು ಪ್ರತಿಭಟನೆ ಕೂಡ ನಡೆಯಿತು.